ಎಲ್ಲ ಸನ್ಮಿತ್ರರೇ, ಏನು ನೇಕಾರ ಹೋರಾಟ ಸಮಿತಿ ಎರಡು ಸಾವಿರದ ಇಸ್ವಿಯಲ್ಲಿ ಹುಟ್ಟಿ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಒಂದಲ್ಲ ಒಂದು ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ. ಸಾಕಷ್ಟು ನಮ್ಮ ಹೋರಾಟ ಸಮಿತಿಯ ಕೆಲಸಗಳನ್ನು ತಾವೆಲ್ಲರೂ ಕೂಡ ಅದರ ಫಲಾನುಭವಿಗಳಾಗಿದ್ದೀರಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತೇಳಿ ನಾನು ಭಾವಿಸಿದ್ದೀನಿ. ನಿರಂತರವಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಕಚೇರಿ ಬಾಕಲು ತೆಗೆದು ಪ್ರತಿನಿತ್ಯ ನೇಕಾರರು ಮತ್ತು ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರ ಕೊಡಿಸುವಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಬರ್ತಾ ಇದೆ. ಹಲವಾರು ನೇತ್ರ ತಪಾಸಣಾ, ಕಳೆದ ವರ್ಷದಿಂದ ನಾವು ನೇತ್ರ ತಪಾಸಣಾ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮೊದಲು ಬರೀ ನಮ್ಮ ಹೋರಾಟ ಸಮಿತಿ ಇದ್ದಿದ್ದು, ಹೋರಾಟಕ್ಕೋಸ್ಕರನೇ ನಮ್ಮ ಹೋರಾಟ ಸಮಿತಿ ಇದ್ದದ್ದು. ಕಳೆದ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾವು ಬರೀ ನೇಕಾರರ ಸಮಸ್ಯೆಗಳಿಗಾಗಿ, ನಾಗರಿಕರ ಸಮಸ್ಯೆಗಳಿಗಾಗಿ ಹೋರಾಟಗಳನ್ನು ನಡೆಸೋದ್ರ ಮೂಲಕ ಸರ್ಕಾರದ ಗಮನವನ್ನು ಸೆಳೆದು ಇವತ್ತು ನೇಕಾರರಿಗೇನಾದರೂ ಒಂದಷ್ಟು ಸವಲತ್ತುಗಳು ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಹೋರಾಟ ಸಮಿತಿಯ ಹೋರಾಟ, ಅಂದಿನ ಕಾಲಘಟ್ಟದಲ್ಲಿ ನಡೆದ ಇದ್ದಂಥ ಸರ್ಕಾರಗಳ ಒಂದು ನಿಷ್ಠೆ, ನೇಕಾರರ ಮೇಲಿರ್ತಕ್ಕಂಥ ನಿಷ್ಠೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಕಾರಣದಿಂದ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಾವು ಕೆಲಸ ಮಾಡ್ತಾ ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಮುಂದಿನ ವರ್ಷವೂ ಕೂಡ ನಾವು ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಪ್ರಕಾರ ಪ್ರಯುಕ್ತ ಇನ್ನೊಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಅಂದಾಜನ್ನು ಮಾಡಿದ್ದೀವಿ. ಇವತ್ತು ನಾವು ರಕ್ತದಾನ ಶಿಬಿರಗಳನ್ನು ಸುಮಾರು ಆರೇಳು ವರ್ಷಗಳ ಕಾಲ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ವಿ. ಮತ್ತು ಎರಡು ವರ್ಷಗಳಿಂದ ಕಳೆದ ವರ್ಷ ಎರಡು ಸಾವಿರ ಜನಕ್ಕೆ ನಾವು ಕನ್ನಡಕ ನೇತ್ರ ತಪಾಸಣೆ ಮತ್ತು ಕನ್ನಡಕವನ್ನು ಕೊಡಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಈ ವರ್ಷ ಎರಡು ಸಾವಿರ ಜನ ಆದರೂ ಕೂಡ ಜನ ನಮ್ಮ ಹತ್ರ ಬರ್ತಾನೆ ಇದ್ದರು. ಆ ಕಾರಣದಿಂದ ಈ ಸತಿ ಮೂರು ಸಾವಿರ ಜನಕ್ಕೆ ಮಾಡೋಣ ಅಂತೇಳಿ ಒಂದು ಅಂದಾಜು ಮಾಡಿ ಇವತ್ತು ಮೂರು ಸಾವಿರ ಜನರಿಗೆ ನಾವು ಇವತ್ತು ಕನ್ನಡಕ ಮತ್ತು ತಪಾಸಣೆಯನ್ನು ಮಾಡಿ ಕೊಡಿಸುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ವಿ. ಕಳೆದ ನಾಲ್ಕನೇ ತಾರೀಕು ಪ್ರಾರಂಭ ಆದರೂ ಕೂಡ ಈ ಅವಧಿಯಲ್ಲಿ ಎರಡು ಹಬ್ಬಗಳು ನಾಲ್ಕು ಭಾನುವಾರಗಳು ಬಂದದ್ರಿಂದ ನಮಗೆ ಸುಮಾರು ನಲವತ್ತೈದು ದಿನಕ್ಕೆ ಬದಲಾಗಿ ಕೇವಲ ಮೂವತ್ತೈದು ಮೂವತ್ತಾರು ದಿನ ಮಾತ್ರ ಕೆಲಸದ ದಿನಗಳು ನಡೆದಿದೆ. ಹಾಗಾಗಿ ಹೀಗೆ ಇದುವರೆಗೂ ಕೂಡ ಎರಡು ಸಾವಿರದ ಐದುನೂರ ನಲವತ್ತು ಜನಕ್ಕೆ ನಾವು ತಪಾಸಣೆ ಮಾಡಿದ್ದೀವಿ. ಒಂದು ಸಾವಿರದ ಎಂಟುನೂರು ಜನಕ್ಕೆ ಕನ್ನಡಕವನ್ನು ಇದುವರೆಗೂ ಕೊಟ್ಟಿದ್ದೀವಿ. ಇನ್ನೂ ಕೂಡ ನಮ್ಮ ಟಾರ್ಗೆಟು ಐದುನೂರು ಟಾರ್ಗೆಟ್ ಇದೆ ನಮ್ಮಲ್ಲಿ. ಇನ್ನೂ ಕೂಡ ನಾನ್ನೂರ ಐವತ್ತು ಜನಕ್ಕೆ ನಾವು ನೋಡಬೇಕಾಗಿದೆ. ಇವರೆಲ್ಲರೂ ಕೂಡ ಈ ಟೀಮು ಸಂಡೂರಿಗೆ ಹೋಗಬೇಕಾಗಿತ್ತು. ಅಲ್ಲಿ ಜಿಂದಾಲ್ ಕಂಪನಿಯಲ್ಲಿ ಕ್ಯಾಂಪ್ ಇತ್ತು. ಆ ಕ್ಯಾಂಪ್ಗೆ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ವಾರ ಕ್ಲೋಸ್ ಮಾಡ್ತೀವಿ ಅನ್ನೋದಕ್ಕೆ ನಾವು ಈ ಒಂದು ಸಣ್ಣ ಸಮಾರೋಪ ಸಮಾರಂಭವನ್ನು ನಾವು ಇಟ್ಕೊಂಡ್ವಿ. ಆದರೆ ಅವ್ರಿಗೆ ಏನು ಅನ್ನಿಸ್ತು, ನಿನ್ನೆ ಅವರು ಸಂಸ್ಥೆಯವರು ಕಾಲ್ ಮಾಡಿ ಬೇಡ, ಕಂಪ್ಲೀಟ್ ಮೂರು ಸಾವಿರನೂ ಮಾಡಿ ಬನ್ನಿ ಅಂತ ಹೇಳಿ ಅವರಿಗೆ ಒಂದು ಆದೇಶವನ್ನು ಮಾಡಿರೋದ್ರಿಂದ ನಾನು ನಾಳೆಯಿಂದನೂ ಕೂಡ ಒಂದು ವಾರಗಳ ಕಾಲ ಈ ಕ್ಯಾಂಪು ಮುಂದುವರಿತದೆ. ಆ ಏನು ಐದು ಐನೂರು ನಾಲ್ಕುನೂರ ಐವತ್ತು ಜನಕ್ಕೆ ಬಾಕಿ ಇದೆ, ಆ ನಾಲ್ಕುನೂರ ಐವತ್ತು ಜನಕ್ಕೂ ಕೂಡ ತಪಾಸಣೆ ಮತ್ತು ಕನ್ನಡಕ ಕೊಡ್ತಕ್ಕಂಥ ಕಾರ್ಯಕ್ರಮ ನಾಳೆಯಿಂದ ನಡು ಮುಂದುವರಿತದೆ. ಆ ಕಾರಣದಿಂದ ಇವತ್ತು ನಮ್ಮ ಸಂಸ್ಥೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಪವರ್ ಸಬ್ಸಿಡಿ ವಿಚಾರ, ಪವರ್ ಉಚಿತ ಕೊಡಿಸುವಂಥ ವಿಚಾರದಲ್ಲಿ ಸನ್ಮಾನ್ಯ ನಿಕಟಪೂರ್ವ ಶಾಸಕರಾದಂಥ ವೆಂಕಟರಮಣಯ್ಯನವರು ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಭುಜಕ್ಕೆ ಭುಜ ಕೊಟ್ಟು ಇವತ್ತು ನಮಗೆ ಕೆಲಸ ಮಾಡಿದ್ರಿಂದ ನೇಕಾರರಿಗೆ ಹಲವಾರು ಸವಲತ್ತುಗಳು ನಮಗೆ ಸಿಕ್ಕಿದೆ ಇವತ್ತು. ಅದೇ ರೀತಿಯಲ್ಲಿ ಹತ್ತು ಎಚ್ ಪಿವರೆಗೂ ಕೂಡ ಕರೆಂಟ್ ಇವತ್ತು ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅವರು ಕೊಟ್ಟಂಥ ಬೆಂಬಲ, ಇವತ್ತು ನ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಘನ ಸರ್ಕಾರ, ಆ ಸರ್ಕಾರದ ಇಚ್ಛಾಶಕ್ತಿ ಇವತ್ತು ನಮಗೆ ಹತ್ತು ಎಚ್ ಪಿವರೆಗೂ ಕೂಡ ಉಚಿತ ವಿದ್ಯುತ್ತನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದೆ. ಅದೇ ರೀತಿಯಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮನ್ನು ಇವತ್ತು ಕೂಡ ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಾಜಿ ಶಾಸಕರು ಮತ್ತು ನಮ್ಮ ಸರ್ಕಾರ ನಿರಂತರವಾಗಿ ಕೆಲಸ ಮಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತೇಳಿ ನಾನಂತೂ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಏನಿವತ್ತು ಮೂರು ಸಾವಿರ ಕನ್ನಡಕ ಕೊಡ್ತಕ್ಕಂಥ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಇವತ್ತೇನಿದೆ, ಕನಿಷ್ಠ ನಾವು ಐದು ನೂರು ಜನಕ್ಕೆ ಇವತ್ತು ಕನ್ನಡಕ ಕೊಡಬೇಕಾಗಿದೆ. ಇವತ್ತು ನಮ್ಮ ಹತ್ರ ಕನ್ನಡಕ ಬಂದಿದೆ, ಐದು ನೂರು ಜನ ಕನ್ನಡಕ ಬಂದಿದೆ. ಕನ್ನಡಕ ಯಾಕೆ ಐನೂರೇ ಬಂದಿದೆ ಅಂತ ಹೇಳಿದ್ರೆ ಕೆಲವು ಗಾಬರಿ ಆಗ್ಬೋದು. ಏನು ಅವರು ಒಂದು ಹಂತದವರೆಗೂ ಪವರ್ ಇರ್ತದೆ, ಅದು ಇಲ್ಲೇ ಇಟ್ಕೊಂಡಿರ್ತಾರೆ, ಕನ್ನಡಕ ಇಲ್ಲೇ ಇರ್ತದೆ, ಅಂಥವ್ರಿಗೆಲ್ಲ ಕೊಟ್ಬಿಟ್ಟಿದ್ದಾರೆ. ದೂರದ್ದು ಮತ್ತು ಹತ್ರದ್ದು ವಿಶೇಷವಾಗಿ ಅದನ್ನು ಲ್ಯಾಬಲ್ಲಿ ಮಾಡಬೇಕು ಅನ್ನೋವಂಥದ್ದನ್ನೆಲ್ಲ ಕೂಡ ಆರ್ಡ್ರ್ ಕೊಟ್ಟು ಇವತ್ತು ಬಂದಿದೆ, ಐದುನೂರು ಕನ್ನಡಕ ಬಂದಿದೆ. ಅದನ್ನು ಮಾತ್ರ ನಾವು ಇವತ್ತು ಕೊಡಲಿದ್ದೀವಿ. ಮಿಕ್ಕಿದ್ದೆಲ್ಲರಿಗೂ ಕೂಡ ಕನ್ನಡಕ ಕೊಟ್ಟಾಗಿದೆ, ಈಗಾಗಲೇ ಆಲ್ರೆಡಿ ಕೊಟ್ಟಾಗಿದೆ, ಆಲ್ರೆಡಿ ಎಲ್ಲರೂ ಬಳಸ್ಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಸಮಾರೋಪ ಸಮಾರಂಭವನ್ನು ನಾವಿವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಆ ಈ ಒಂದು ಸಂಸ್ಥೆಯ ಮೇಲೆ ತಮ್ಮೆಲ್ಲರ ಆಶೀರ್ವಾದ, ಈ ಮುಖಂಡರುಗಳೆಲ್ಲರ ಆಶೀರ್ವಾದ. ಯಾಕೆಂದರೆ ಯಾವುದೇ ಒಂದು ಸಂಸ್ಥೆಗೆ ಜನ ಬೆಂಬಲ ಮತ್ತು ಆ ಇನ್ನು ಆ ಅಧಿಕಾರಸ್ಥರ ಬೆಂಬಲ ಇಲ್ಲದೆ ಹೋದರೆ ಯಾವುದೇ ಕೆಲಸವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮಗೆ ಈ ಹೋರಾಟ ಸಮಿತಿಗೆ ನಿಮ್ಮೆಲ್ಲರ ಬೆಂಬಲ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಬೆಂಬಲವೂ ಕೂಡ ಬೇಕು ಅಂತ ಹೇಳಿ ನಾನಂತೂ ಭಾವಿಸ್ತಾ, ಈಗ ಏನು ಕನ್ನಡಕ ಬಂದಿದೆ, ನೀವು ಯಾರು ಕೂಡ ಎಲ್ಲರಿಗೂ ಕೂಡ ಕೊಡದೆ ಅಂತೂ ನಾವು ಯಾರನ್ನೂ ಕೂಡ ಕಳಿಸೋದಿಲ್ಲ. ಯಾರ್ಯಾರು ಚೀಟಿ ತಂದಿದ್ದೀರಿ ಅದೆಷ್ಟೊತ್ತೇ ಆಗಲಿ ಈ ಪ್ರೋ ಈ ಕಾರ್ಯಕ್ರಮದಲ್ಲಿ ಒಂದಷ್ಟು ಜನಕ್ಕೆ ಕೊಡ್ತೀವಿ. ಅದು ಇನ್ನೂ ಟೈಮ್ ಏನನ್ನ ಆದರೆ ಅಲ್ಲೇ ನಾವೆಲ್ಲರಿಗೂ ಕೂಡ ಎಲ್ಲರನ್ನೂ ಕೂಡ ಸೇರಿ ಆಫೀಸಲ್ಲಿ ಸೇರಿಸಿ ಎಲ್ಲರಿಗೂ ಕೂಡ ಕನ್ನಡಕ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಯಾರಿಗೂ ಕೂಡ ಬರೀ ಕೈಲಿ ಕಳಿಸೋದಿಲ್ಲ, ಎಲ್ಲರಿಗೂ ಕೊಟ್ಟೇ ಕಳಿಸ್ತೀವಿ ಅಂತ ಹೇಳ್ತಾ ಇಷ್ಟೊಂದು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಎಲ್ಲ ಕೆಲವರೆಲ್ಲ ಕೂಡ ಎರಡೂವರೆಗೆ ಬಂದು ಇಲ್ಲಿ ಆಸೀನರಾಗಿದ್ದರು. ನಿಮಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸಿ ಇವತ್ತು ಏನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಿರಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.